ಅಥವಾ ಅದಾಗಿಂದ ಬರೀ ಕಣ್ಣೀರು ಹಾಕೋದು. ನನ್ನ ಜೀವನ ಹಿಂಗಾಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಹೆಣ್ಣಾಗಿ ಹುಟ್ಟಿದ್ಮೇಲೆ ಈ ಕಷ್ಟ ಎಲ್ಲ ಅನುಭವಿಸ್ಲೇ.
ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ರಕ್ಷಿತಾ ಮೇಡಮ್ ಅವರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ನಾವು ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ. ಏನು ರಕ್ಷಿ? ಅತ್ತೆ ಮನೆಗೆ ಅತ್ತೆ ಮನೆಗೆ ಅತ್ತೆ ಮನೆಗೆ ಬಂದಿದ್ದೀವಿ. ಅವ್ರು ನೋಡಿದ್ರೆ ಇಲ್ಲಿ ನೋಡ್ರಿ ಏನೇನೆಲ್ಲ ತಂದಿಟ್ಟವ್ರೆ. ಕ್ರ್ಯಾಬು, ಫಿಶ್ಶು, ಪ್ರಾನ್ಸು, ರಕ್ಷಿ ಜೀವ ಇದು. ಇದೇನು ಮೀನಮ್ಮ ಇದು?
ಮುರಿ ಮೀನು ಪಲ್ಯ.
ಮುರಿ ಮೀನು. ನೋಡಿ, ಎಲ್ಲರೂ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಯಾವ್ದ್ಯಾವ್ದನ್ನ ಹೇಗೆ ಹೇಗೆ ಮಾಡೋದು ಎಲ್ಲ. ಒದೆ ಬೀಳತ್ ನಿನಗೆ ಹಿಂಗೆಲ್ಲ ತೋರ್ಸಿದ್ರೆ ಆಯ್ತಾ?
ಯಾಕೆ ಕುಯ್ದು ಬಿಡ್ತೀನಿ.
ಏನೋ ಏಯ್ ಹುಷಾರಾಗಿರೋ ಮಗಳೇ.
ನೀನು ಹುಷಾರಾಗಿರು ಮಚ್ಚ, ನನ್ನ ಕೈಯಲ್ಲಿ ಕತ್ತಿ ಇದೆ.
ಏನು ಮಾಡ್ತಿದ್ದೀರಾ ಮೇಡಮ್ ನೀವು? ಬಿಸ್ಕೆಟ್ ತಿಂತಿದ್ಯಾ ಬೆಳಗ್ಗೆ ಬೆಳಗ್ಗೆನೆ? ಏನು ನೋಡ್ತಿದ್ಯಾ ಟಿ ವಿಲಿ?
ಗೊಂಬೆ ಪೆಪ್ಪ
ಗೊಂಬೆ ನೋಡ್ತಿದ್ದೀರಾ? ಅಲ್ಲಿ ಅಪ್ಪ ಇದು ನೋಡ್ತಾ ಇದ್ದಾರೆ, ಇಲ್ಲಿ ಇವಳು ಗೊಂಬೆ ನೋಡ್ತಾ ಇದ್ದಾಳೆ. ಜಾಸ್ತಿ ನೋಡ್ಬಾರ್ದು ಆಯ್ತಾ? ಹ್ಮ್
ಸೇರಾಗಪ್ಪ.
ಓಕೆ.
ಅಪ್ಪ ಇದು ಒರೆಸ್ಕೊಡ್ರಿ, ನೆಲ್ಲಿಕಾಯಿ ಒರೆಸ್ಕೊಡಿ.
ಏನು ನೆಲ್ಲಕ್ಕೆ ಒರ್ಸ್ಕೊಡ್ಬೇಕಾ?
ಹ್ಮ್, ನನ್ ಗಂಡ
ನಾನೇ ನಿಮ್ಮ ಮನೆ ಕೆಲ್ಸತಾನ ಗೊಂಡು ಅದಕ್ಕೂ ಮೇಲೆ ಅಂತ ಹೇಳು.
ಕೆಲ್ಸಕ್ಕೂ ಮೇಲೆ ಅಂತ ಅನ್ಬಾರ್ದಪ್ಪ, ತಪ್ಪು. ಮನುಷ್ಯತ್ವ ಇರೋರು ಯಾರು ಹತ್ರ ಮಾತಾಡಲ್ಲ ಅಪ್ಪ.
ಹ್ಮ್
ಇದು ಆಕ್ಚುಲಿ ನೆಲ್ಲಿಕಾಯಿ ತಗೊಳಕ್ ಹೋದ್ವಿ, ಶ್ರೇಯ ಇರ್ಲಿಲ್ಲ, ನಾನು ಇವರು ಹೋಗಿದ್ದು ಬೇಲೂರಲ್ಲಿ ಹೋಗಿದ್ದು ಆಯ್ತಾ.
ಹ್ಮ್ ಹ್ಮ್ ಹೌದು,
ಅಲ್ಲಿ ಅವ್ನು ಏನಂದಿದ್ದವರು, ನಂಗೆ
ನಂಗೆ ಏನ್ ಮಾತಾಡ್ಬೇಕು ಗೊತ್ತಾಗ್ತಿಲ್ಲ ಅಂದ್ಬಿಟ್ರು ಎಷ್ಟು ಖುಷಿ ಆಗ.
ನನ್ ತಲೆ ಎಲ್ಲ ಸುತ್ತುತ್ತಿದೆ, ತಲೆ ಕೆಟ್ಟೋಯ್ತು ಅಂತಂತಿದ್ದಾರೆ. ನೋಡ್ಬಿಟ್ಟು ಖುಷಿ ಆಗೋಯ್ತು ನಂಗೆ ಅದ್ ಮಾತು ಕೇಳ್ಬಿಟ್ಟು. ಬಟ್ ಅಲ್ಲಿ ತಗೊಂಡ್ವಿ, ಸಖತ್ತಾಗಿದೆ ನೆಲ್ಲಿಕಾಯಿ.
ಹ್ಮ್ ತುಂಬ ಚಂದ ಇದೆ, ಒಳ್ಳೊಳ್ಳೆ ಹಣ್ಣಾಗಿರೋದೆಲ್ಲ ಹಾಕಿದ್ದಾರೆ.
ಹಣ್ಣಾಗಲ್ಲ ಅಪ್ಪ ನೆಲ್ಲಿಕಾಯಿ. ಏನ್ ಮಾತಾಡ
ಓಕೆ, ಇವರು ಅಮ್ಮ, ಅವರು ಅಮ್ಮ, ಇಬ್ಬರು ಅಮ್ಮಂದರು ಸೇರ್ಕೊಂಡು ಇವಾಗ ಅಡುಗೆ ಮಾಡ್ತಾ ಇದ್ದಾರೆ. ಓಕೆನಾ? ಏನು ಸ್ಪೆಷಲ್ ಇವತ್ತು?
ಚಿಕನ್ ಸಾರು, ದೋಸೆ.
ಅಮ್ಮ ಏನಮ್ಮ ಇಷ್ಟು ನಿಧಾನ ಮಾತಾಡ್ತೀರಾ? ಇವ ಅಮ್ಮ ಹಿಂಗೆ ಮಾತಾಡಲ್ಲ. ಏನೋ ರೆಡಿ ಆಗ್ತಿದೆ, ರೆಡಿ ಆಗಲಿ, ಆಮೇಲೆ ಕಾಯ್ ಜಾಯ್ನ್ ಆಗ್ತೀನಿ.
ಕಾಯಿನ್ ಹಾಕ್ತಾರೆ
ಕಾಯಿನ್ ಆಗಲ್ಲ, ಜಾಯಿನ್ ಆಗ್ತೀನಿ.
ಅಪ್ಪ, ಎಲ್ಲ ಒರ್ಸು ಬಾ, ನೀನ್ ಬಂದು ಒರೆಸ್ಕೊಡ್ಬೇಕು, ನಂಗೆ ಒಬ್ಳಿಗೆ ಆಗಲ್ಲ.
ಒರ್ಸ್ಕೊಡ್ಬೇಕಾ? ಓಕೆ, ಒರ್ಸ್ಕೊಡ್ತೀನಿ.
ಹ್ಮ್
ಏನು ವಿಷಯ ಅಂತ ಹೇಳಿದ್ರೆ, ಕ್ರ್ಯಾಬ್ನ ಮಾಡಕ್ಕಂತ ಇಲ್ಲಿ ಇಟ್ಟಿದ್ದಾರೆ. ಪ್ರಾನ್ಸ್ನ ರಕ್ಷಿತ್ ಅವರು ಪೂರ್ತಿ ಹಾಕಿ ರೆಡಿ ಮಾಡಿ ಇಟ್ಬಿಟ್ಟವ್ರು. ಇನ್ನೇನು ನೆಕ್ಸ್ಟ್ ಲೆವೆಲಿಗೆ ಹೋಗ್ಬೇಕು. ಹೌದು, ಇದಕ್ಕೆ ಏನೇನು ಹಾಕಿದ್ಯಾ ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋಕ್ಕಾಗತ್ತಾ ನಿನ್ನ ಕೈನಲ್ಲಿ?
ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಮಾಡಿದ್ರ ಅಂತ ಹೇಳಿ ಹಿಂಗೆ ತಲೆ ಮೇಲೆ ಎರಡು ಬಿಡ್ತೇನೆ. ಹೇಳು.
ಅದ್ರ ಅದಕ್ಕ ಖಾರ ಪುಡಿ, ಧನಿಯಾ ಪುಡಿ,
ಹ್ಞೂ ಖಾರದ ಪುಡಿ, ಧನಿಯಾ ಪುಡಿ, ಬೆ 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 ಅಂತ ಬಿಕ್ಲಿಸಿದ್ರೆ ಯೂಟ್ಯೂಬರ್ ಆಗ್ಬಿಟ್ಟು ಅರಿಶಿನ ಪುಡಿ,
ಹರಿ ಅರಿಶಿನ ಪುಡಿ, ಮತ್ತೆ ಇದು ಕರ್ವೇಪಲ ಸೊಪ್ಪು ಏನಂತಾರಪ್ಪ ಗೊತ್ತಿಲ್ಲ, ಹಾಂ ಅದು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲೆಮನ್ನು, ಅಷ್ಟೇ ಹಾಕಿದ್ದೀನಿ.
ಹ್ಞೂ ಕರ್ಬೇವಿ ಸೊಪ್ಪು, ಹ್ಞೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲೆಮನ್ನು, ಅಷ್ಟೇ ಅಷ್ಟೇ ಅಷ್ಟೇ.
ನಿಮಗೆ
ಹೆಂಗಿರುತ್ತೆ ನೋಡೋಕ್ಕೆ? ಹ್ಞೂ ಗೊತ್ತಾಯ್ತು, ಅರ್ಥ ಆಯ್ತಲ್ಲ? ಅಷ್ಟೇ.
ಇದೇನಕ್ಕೆ ಕೇಳೋ,
ಇದೇನಕ್ಕೆ
ತಿನ್ನಕ್ ಬೇಕಲ್ವಮ್ಮ
ಎಲ್ಲದೂ ತಿನ್ನೋಕೆ ತಾನೇ?
ಕ್ರಾಬ್ಗೆ.
ಕ್ರಾಬಿಯಾ? ಓಕೆ ಓಕೆ ಮಾಡಿ.
ಹೆಂಗ್ ಮಾಡ್ತೀನಿ ಅಂತ ಹೇಳ್ಕೊಡ್ಲ?
ಓಕೆ, ಇನ್ಮೇಲೆ ಅವಾಗವಾಗ ಒಂದೊಂದು ಮಧ್ಯ ಮಧ್ಯದಲ್ಲಿ ರೆಸಿಪಿದು ವೀಡಿಯೋಸ್ಗಳು ಬರ್ತಾ ಇರುತ್ತೆ ಕುಕ್ಕಿಂಗ್ದು.
ಕುಕಿಂಗ್ ವ್ಲಾಗ್.
ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಒಳ್ಳೊಳ್ಳೆ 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 ರೆಸಿಪಿಗಳು ನೋಡಿ.
ಈ ಮೀನ್ ಏನ್ ಮಾಡ್ಲಿ?
ಇದೊಂದು ಫಿಶ್ ಬೇರೆ ಬಂತು ಇವಾಗ,
ನಂಗೆ ಈ ಮೀನೆಲ್ಲ ಮಾಡಕ್ಕಾಗಲ್ಲ, ನಾನಿದೆಲ್ಲ ಮಾಡಲ್ಲ, ನಾನು ಬರೀ ಕ್ರಾಬ್ ಮಾತ್ರ ಮಾಡೋದು. ಇದೇನಿದು?
ಇದು ಬೇರೆ ಫಿಶು.
ಸಿಪ್ಪೆ ಸುಲಿಯೋದು. ಸರಿ, ನಂಗೆ ಕ್ರಾಬ್ ಕೊಡಿ ಅಪ್ಪು.
ಹ್ಞೂ
ಕ್ರಾಬ್ ಮತ್ತೆ ಪ್ರಾನ್ಸು ನಾನು ಮಾಡ್ತೀನಿ, ನೀನು ಹೇಳಪ್ಪ.
ಓಕೆ,
ನಂಗೆ ಸೊಂಟ ನೋವು.
ಒಂದು ಒಳ್ಳೆ ಶೆಫ್ನ ಮದುವೆ ಆಗಿದ್ದೀನಿ ಅನ್ನೋ ನನಗೆ ಹೆಮ್ಮೆ ನನಗಿದೆ.
ಹ್ಞೂ ಹ್ಞೂ
ನಿಜವಾಗ್ಲೂ ಅದು ಏನು ಮಾಡ್ತಾಳೆ ಹೆಂಗೆ ಮಾಡ್ತಾಳೆ ಗೊತ್ತಿಲ್ಲ, ಎಲ್ಲದೂ ಚೆನ್ನಾಗೇ ಮಾಡ್ತಾಳೆ.
ಹೋಗ್ಲಿ ಬೇಡ ಸುಮ್ಮನಿರಪ್ಪ.
ನಿಜ ವೆಜ್ಜಿಗೂ ಸೈ, ನಾನ್ ವೆಜ್ಜಿಗೂ ಸೈ, ನನ್ನ ತಲೆ ತಿನ್ನಕ್ಕೂ ಸೈ
ನಾನು ಅಲ್ಲೆಲ್ಲ
ಅಂತ ನಗಾಡ್ತಾಳೆ. ವೆಜ್ ಅಂತೂ ಬಾಯಲ್ಲಿ ಇಳಿಯಲ್ಲ ಹೇಳಿ ಮೇಡಮ್ಗೆ, ಒಂದು ವಾರ ಬೇಕಾದ್ರೆ ಉಪವಾಸ ಇದ್ಬಿಡ್ತಾಳೆ.
ವೆಜ್ ಎಲ್ಲ ಆಗಲ್ಲ ತಿನ್ನಕ್ಕೆ, ಏನು ಮಾಡೋಣ, ಬೈ ಬರ್ತ್.
ಹ್ಮ್
ಮತ್ತೆ ನಿನ್ನೆ
ಯಾರ್ಯಾರು ಬರೀ ವೆಜಿಟೇರಿಯನ್ಸ್ ಇದ್ದೀರೋ ದಯವಿಟ್ಟು ಬೈಕೊಂಬೇಡಿ, ಓಕೆನಾ? ನಾನ್ ವೆಜ್ಜು ಪ್ರೋಟೀನ್ಗೋಸ್ಕರ ತಿಂತಿದ್ದೀವಿ ಅಷ್ಟೇ. ನಾವು ಪರಿಸರ ಪ್ರೇಮಿಗಳು, ಸಸ್ಯಗಳನ್ನ ನಾಶ ಮಾಡೋದಿಲ್ಲ,
ಹಾಗಾಗ್ಬಿಟ್ಟು ನಾನ್ ವೆಜ್ ತಿಂತಾ ಇದೀವಿ.
ಅದಕ್ಕೆ ನಾನ್ ವೆಜ್ ತಿಂತಾ ಇದ್ದೀವಿ.
ಇವ್ರು ನನ್ನನ್ನು ಎಷ್ಟು ಕಣ್ಣೀರು ಹಾಕಿಸ್ತಿದ್ದಾರೆ.
ಅಯ್ಯೋ
ಇವ್ರನ್ನ ಮದ್ವೆ ಆದಾಗಿಂದ ಬರೀ ಕಣ್ಣೀರು ಹಾಕೋದೇ ಆಗೋಗ್ಬಿಟ್ಟೆ.
ಅಯ್ಯೋ,
ನನ್ನ ಜೀವನ ಹಿಂಗಾಗುತ್ತಂತ
ನೀನ್ ನೋಡೇ ಕಲಿತಿರತ್ ಕಣ ಶ್ರೀಯಾ ಅಳೋದ್ನ.
ನನ್ನ ಜೀವನ ಹಿಂಗಾಗುತ್ತಂತ ನಾನು ಅನ್ಕೊಂಡೇ ಇರಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ಅನುಭವಿಸ್ಬೇಕು. ಹುಟ್ಟಿದ್ಮೇಲೆ ಈ ಕಷ್ಟ ಎಲ್ಲ ಅನುಭವಿಸ್ಲೇಬೇಕು.
ನೀನ್ ಯಾವತ್ತು ಆ ಥರ ನಡ್ಕೊಂಡಿದ್ಯ ಹೇಳು?
ಮಮ್ಮಿ ನೋಡ್ ಮಮ್ಮಿ. ಹ್ಞೂ
ಏ ನಿಮ್ಮ ಮಮ್ಮಿ ಇದ್ಬಿಟ್ರೆ ಎದ್ರಕೊಂಡ್ಬಿಡ್ತೀವಾ? ಹ್ಮ್ ನಿಮ್ಮ ಮಮ್ಮಿ ನಿಂಗಿಂತ ನಂಗೆ ಸಪೋರ್ಟ್ ಜಾಸ್ತಿ ಅನ್ನೋದು ಮರಿಬೇಡ. ನೋಡಿ ಸೈಡ್ ಸಿಗ್ವಿ ಅವಳಿಗಲ್ಲ, ನನಗೆ. ಅವಳು ತಿನ್ನಲ್ಲ ಇದು. ತಿಂತೇನೆ ಅಪ್ಪು? ತಿನ್, ಒಂದ್ ಬಾಯ್ ತಿನ್ನೆ ಅಪ್ಪು.
ನಮಗೆ ಬರೀ ಬೇಡ ನನಗೆ. ನಾನು ನಾನು ಸ ಈ ಥರ ಸಸ್ಯನ ಹಾಳು ಮಾಡಲ್ಲಪ್ಪ, ಸಸ್ಯನ ಹಾಳು ಮಾಡೋದು ಅಲ್ವಾ
ಏನ ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇವೆಲ್ಲ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್?
ಅಪ್ಪು? ಅದು ನಾವು ತಿಂದಂಗಪ್ಪು, ಯಾವ್ದಕ್ಕೆ ಹಾಕೊಂಡು ತಿಂತೀವಿ ಅದು ಅವಾಗ ವೆಜ್ ನಾನ್ ವೆಜ್ ಆಗುತ್ತೆ. ಅದ್ರಲ್ಲಿ ನಾನ್ ವೆಜ್ಜು ವೆಜ್ಜು ಇಲ್ಲ. ಇವಾಗ ವೆಜ್ಜಿಗೆ ಹಾಕಿದ್ರೆ ಇದು ವೆಜ್ಜು, ನಾನ್ ವೆಜ್ಜಿಗೆ ಹಾಕಿದ್ರೆ ನಾನ್ ವೆಜ್.
ಹ್ಮ್ ಓಕೆ. ಕ್ರ್ಯಾಬಿಗೆ ಇವಾಗ ಲೈಟಾಗಿ ಖಾರದ ಪುಡಿ ಹಾಕಿ ಕಲಿಸ್ತಾಳ ಅಕ್ಕ. ಅಕ್ಕ ಮುಳ್ಳು ಆ ಪ್ರಾಣಿಗೆ ನೀನು ಹಿಂಸೆ ಮಾಡಿದ್ರೆ ಅದು ನಿನಗೆ ಹಿಂಸೆ ಮಾಡುತ್ತೆ.
ಅಮ್ಮ ಮುಳ್ಳು
ನಿಂತು ನಿಂತು ಕಾಲ್ ನೋವು ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿಲಿ ಹೆಂಗ್ ಕೂತವಳೆ ಅಮ್ಮು.
ಹ್ಮ್.
ಅಲ್ಲಿ ಮೂತಿ ತೋರ್ಸಮ್ಮ.
ನಿಂತು ನಿಂತು ಕಾಲ್ ನೋವಲ್ಲ, ಕುಳ್ಳಿ ಅಲ್ವಾ? ಇಲ್ಲ.
ಓಕೆ, ಕ್ರಾಬ್ ರೆಡಿ ಆಗ್ತದೆ ಅಲ್ವಾ ಅಮ್ಮು? Thank you ಫಾರ್ ನನ್ನ ಮೇಲೆ ಪ್ರೀತಿ ಇರೋದಕ್ಕೆ ಇದನ್ನೆಲ್ಲ ಮಾಡ್ತಿದ್ಯಾ ಅಲ್ವಾ?
ready ಆಯ್ತು. ಅಯ್ಯೋ, ಉಕ್ಕುತೈತ್ ಪ್ರೀತಿ ಹೋಗ ಕಡೆ.
ಹಿಂಗೆಲ್ಲ ಶೇಪ್ ಔಟ್ ಮಾಡಬಾರ್ದು.
ಅಮ್ಮ, ಇದು ಮಲ್ಲಿ ಸೊಪ್ಪು ಕೊಡಿ ಮಾ.
ಪ್ರಾನ್ಸ್ ಎಲ್ಲ ಮಿಕ್ಸ್ ಆದ್ಮೇಲೆ ಇವಾಗ ಈಗ ಆಗ್ತಾ ಇದೆ. ಇದೇನ್ ರಕ್ಷಿ?
ಅದು ಮೀನ್
ಇದು ಮೀನ್ ಸಾರು, ಇದು ಬಂದ್ಬಿಟ್ಟು ಪ್ರಾನ್ಸ್.
ಪ್ರಾನ್. ಇಷ್ಟೊಂದು ಎಣ್ಣೆ ಹಾಕಿದೀನಿ ಅಂತ ಬೈಬೇಡಿ, ಅದು ತೆಗಿತೀನಿ. ಅದು ಕೊಬ್ಬರಿ ಎಣ್ಣೆ,
ಕೊಬ್ಬರಿ ಎಣ್ಣೆ ಏನು ತುಂಬಾ ಒಳ್ಳೇದಾ?
ಹಾರ್ಟಿಗೆ ತುಂಬಾ ಒಳ್ಳೇದು.
ಆಕ್ಚುಲಿ ಏನ್ ವಿಷಯ ಅಂತ ಹೇಳಿದ್ರೆ, ಸೀ ಫುಡ್ಸ್ ನೀವ್ ಏನ್ ತಿನ್ರಿ, ಒಂದೊಂದು ಒಂದೊಂದ್ ತರ ಟೇಸ್ಟ್ ಇರುತ್ತೆ ಅಲ್ವಾ ರಕ್ಷಿ?
Next level, next level taste ಇರೋದು,
ಏನಂತೀಯ ಸೀ ಫುಡ್ಸ್ ಬಗ್ಗೆ? ಅಲ್ವಾ?
ಎಕ್ಸ್ಟ್ರೀಮ್ ಲೆವೆಲ್ ಟೇಸ್ಟ್ ಅಂತಾರಲ್ಲ ಆ ಥರ.
ಹ್ಮ್
Sea food like fish, prawns, crab ಈ ಥರದ್ದೆಲ್ಲವೂ.
ಒಂದೊಂದು ಒಂದೊಂದ್ ತರ ಟೇಸ್ಟ್. ಇದು ಈ ತರ ಆಗ್ತಾ ಇದೆ.
ನಂಗೆ ಪರ್ಸ್ನಲಿ ಕ್ರ್ಯಾಬ್ ಮತ್ತೆ ಪ್ರಾನ್ಸ್ ಇಷ್ಟ, ಆಮೇಲೆ ಬಾಂಗ್ಡೆ ಮೀನ್ ಇಷ್ಟ. ಶ್ರೀಯಂಗು ಬಾಂಗ್ಡೆ ಮೀನ್ ಅಂದ್ರೆ ತುಂಬಾ ಇಷ್ಟ.
ಕೊತ್ತ ಕೊತ್ತ ಕುದಿಯುತ್ತಿದೆ ಮೀನು ಸಾರು. ಪಾತ್ರೆನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಅದ್ ಬಿಟ್ರೆ ಇನ್ ಇವರಿಬ್ರು ನೋಡ್ರಿ ಏನ್ ಮಾಡ್ತೀರ ನೋಡ್ರಿ. ಅಜ್ಜ ಮೊಮ್ಮಗಳು ಹೇಗೆ ಆಟ ಆಡ್ತಾ ಇದ್ದಾರೆ.
ಸಣ್ಣ ಕುದೀಲಿ, ಅದ್ರ ಮೇಲೆ ಹಿಂಗೆ ಕರ್ಬೇವಿನ ಸೊಪ್ಪು ಹಾಕಿ.
ಹೇಳಿ, ಯಾವ್ದಾದ್ರು ನಾನ್ ವೆಜ್ ರೆಸಿಪಿ ಬೇಕು ಅಂದ್ರೆ ಕೇಳಿ. ಅಕ್ಕ ಫುಲ್ ಪಂಟ್ರು ಅದ್ರಲ್ಲಿ.
ಪಂಟ್ರೇನಲ್ಲ, ಬಟ್ ಮಾಡ್ತೀನಿ ಒಂದು ರೇಂಜ್.
ಕಾನ್ಫಿಡೆನ್ಸ್ ಇದೆ ಅಲ್ಲ? ಓಕೆ, ಏನ್ ಬೇಕು ಅಂತ ಬೇಗ ಬೇಗ ಕಮೆಂಟ್ ಹಾಕಿ, ಅದನ್ನ ವಿತ್ ಫುಲ್ ರೆಸಿಪಿ ಸಮೇತ ನಿಮಗೆ ಹೇಳ್ತಾನೆ. ಓಕೆನಾ?
ಮಾಡಿ ಕೊಡ್ತೀನಿ, ಇಲ್ಲಾಂದ್ರೆ ಒಂದು ಕುಕಿಂಗ್ ವ್ಲಾಗ್ ಅಂತ ಅಂದ್ಬಿಟ್ಟು ಬೇರೆ ಸ್ಟಾರ್ಟ್ ಮಾಡ್ಬಿಡೋಣ, ಓಕೆನಾ?
ಹಾ, ಓಕೆ, ಡನ್. ಆಯ್ತು, ಫೈನಲ್ ಆಗಿ ಎಲ್ಲ ತೆಗಿತಾ ಇದ್ದಾರೆ. ರಕ್ಷಿ, ಇದ್ರ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಏನ್ ಹೇಳಕ್ ಬರ್ತೀರಾ? ಬಾಯಲ್ಲಿ ನೀರು ಸುರಿಸ್ತಾಳ ಅಕ್ಕ. ಹೇಳು, ನಿಜ ಹೇಳು, ಹೇಗಿದೆ? ಎಷ್ಟು ಕೊಟ್ರಿ ದುಡ್ಡು ಅದಕ್ಕೆ? ಕೆ ಜಿಗೆ ಸಿಕ್ಸ್ ಹಂಡ್ರೆಡ್ ಏನೋ ಅಂತ.
ಯಾವ ನಮ್ಮ ಮಮ್ಮಿ? ಹೌದಾ ಮಮ್ಮಿ?
ಅಮ್ಮ ಎಷ್ಟಮ್ಮ? ಆರುನೂರು ರೂಪಾಯಿ ಕೆ ಜಿ ನೋಡಿ ಅದು. ಏ ಹ್ಞೂ ಇವಾಗ ಈ ಮೀನು ಆಗ್ತಾ ಇದೆ ರೆಡಿ.
ನಾಲ್ಕು ಕೆ ಜಿ. ಅಲ್ಲಿ ಇನ್ನೊಂದ್ಸಲ ಮೀನ್ ಅಮ್ಮ ಯಾವ್ದು ಹೇಳಿ ಮದು? ಅಂಜಲ್ಲ ಪಾಪ್ಲೆಟ್.
ಇದು ಕಿಂಗ್ ಫಿಶ್ ಅಂತೆ.
ಹ್ಮ್ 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 ಹ್ಮ್
ಕಿಂಗ್ ಫಿಶ್ ಬರುತ್ತಲ್ಲ, ಅಂಜಲ್, ಕಿಂಗ್ ಫಿಶ್ ಅಂಜಲ್ ಅದು. ಓಕೆ, ರಕ್ಷಿ ಫೇವ್ರೇಟ್ ಇದು. ಬನ್ನಿ ಎಲ್ಲರೂ ಊಟ ಮಾಡೋಣ. ರಕ್ಷಿ ಕರಿಯಲ್ವಾ ಎಲ್ಲರಿಗೂ?
ಎಲ್ಲರೂ ಬನ್ನಿ. ಅದ ಅದು ಮಾತ್ರ ಕೊಡಲ್ಲ, ನಾನು ಒಬ್ಳೆ ತಿಂತೀನಿ ಆಯ್ತಾ?
<laughs>
ಪ್ಲೀಸ್ ನಂಗೆ ಬೇಕು ಆಯ್ತಾ? ನಂಗೆ ತುಂಬ ಇಷ್ಟ.